ನಮಸ್ಕಾರ, welcome to Yoyo T V Kannada. ಮುಡಾದಿಂದ ತತ್ತರಿಸಿರುವ ಸಿದ್ದರಾಮಯ್ಯಗೆ ಜಾರಿ ನಿರ್ದೇಶನಾಲಯ ಸಿದ್ದುಗೆ ಬಲೆ ಹಾಕಲು ನಿರ್ದೇಶನ ಪಡೆದಂತೆ ಕಾಣಿಸುತ್ತಿದೆ. ಇಡಿ ಆಗಮನಕ್ಕೂ ಮುನ್ನವೇ ಸಿದ್ದರಾಮಯ್ಯ ಅವರ ಆಪ್ತರ ಎದೆಯಲ್ಲೂ ಕೂಡ ಸದ್ಯ ಡವಡವ ಶುರುವಾಗಿದೆ. ಆದ್ರೆ I don't care ಎನ್ನುತ್ತಿರುವ ಸಿದ್ದರಾಮಯ್ಯ ನಡೆ ಮಾತ್ರ ವಿಚಿತ್ರವಾಗಿದೆ. ಸಿಎಂ ವಿರುದ್ಧ ಇಸಿಐಆರ್ ದಾಖಲಿಸಿಕೊಂಡ ಇಡಿ ಪಿಎಂಎಲ್ಎ ಆಕ್ಟ್ ಅಡಿ ತನಿಖೆ ನಡೆಸೋ ಸಾಧ್ಯತೆ ಇದ್ದು, ಇದು ಸಿಎಂ ಕುರ್ಚಿಗೆ ಹೊಸ ಅಧ್ಯಾಯ ಬರೆಯುತ್ತಾ ಎಂದು ಹಲವು ಪ್ರಶ್ನೆಗಳು ಎದ್ದಿವೆ. ಇಡಿ ದಾಖಲಿಸಿದ ಕೇಸ್ ಸಿಎಂಗೆ ಅಪ್ಲೈ ಆಗುತ್ತಾ ಅನ್ನೋದು ಕೂಡ ನಿಗೂಢವಾಗಿದೆ. ಹಾಗಾದ್ರೆ ಇಡಿ ತನಿಖಾ ಹುರುಳು ಸಿದ್ದುಗೆ ಕೊರಳು ಬಿಗಿ ಮಾಡುವ ಸಾಧ್ಯತೆ ಇದೇನಾ ಎಂಬುದು ಈ ವರದಿಯಲ್ಲಿ ತೋರಿಸ್ತೀವಿ ನೋಡಿ. ಹೌದು, ಮೂಡಾ ಹಗರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿಸಿದೆ. ಲೋಕಾಯುಕ್ತ ಬೆನ್ನಲ್ಲೇ ಇಡಿ ಕೂಡ ಪ್ರವೇಶ ಮಾಡಿದ್ದು ಸಿದ್ದರಾಮಯ್ಯ ಮುಂದೇನು ಮಾಡ್ತಾರೆ ಎಂಬ ಪ್ರಶ್ನೆಗಳು ಎಲ್ಲರಲ್ಲೂ ಇದೆ. ಜಾರಿ ನಿರ್ದೇಶನಾಲಯ ಇಸಿಐಆರ್ ದಾಖಲಿಸುವ ಕೆಲವೇ ಕೆಲವು ಕ್ಷಣಗಳಿಗೂ ಮುನ್ನ ಸಿದ್ದರಾಮಯ್ಯ ಅವರ ಪತ್ನಿ ತಮಗೆ ನೀಡಿದ ಹದಿನಾಲ್ಕು ಸೈಟ್ಗಳನ್ನ ಮೂಡಾಗೆ ಹಿಂದಿರುಗಿಸಿರುವುದು ಕೂಡ ಹಲವು ಕುತೂಹಲಕ್ಕೆ ಕಾರಣವಾಗಿದೆ. ಅದರ ಜೊತೆ ಅವರು ಬರೆದ ಭಾವನಾತ್ಮಕ ಪತ್ರ ಕೂಡ ಭಾರಿ ಚರ್ಚೆಯಾಗಿದ್ದು, ಇದು ಅನುಕಂಪ ಸೃಷ್ಟಿಸುವ ತಂತ್ರ ಎಂದು ವಿಪಕ್ಷಗಳು ಕಿಡಿಕಾರಿವೆ. ಇದು ಸ್ವಾಭಾವಿಕವಾಗಿ ಬರೆದಿದ್ದಲ್ಲ, ಖಂಡಿತ ಭಾವನಾತ್ಮಕ ಅಸ್ತ್ರ ಎಂದು ಹೇಳಿವೆ. ಹಾಗಾದ್ರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಯಾವ್ಯಾವ ಕಾಯ್ದೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ ಎಂದು ನೋಡುವುದಾದ್ರೆ, ಸಿದ್ದರಾಮಯ್ಯ ವಿರುದ್ಧ ಬೇನಾಮಿ ಆಸ್ತಿ ವರ್ಗಾವಣೆ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಮತ್ತು ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆ ಎರಡ್ ಸಾವಿರದ ಎರಡರ ಅಡಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಮುಡಾ ಹಗರಣದಲ್ಲಿ ಲೋಕಾಯುಕ್ತರಲ್ಲಿ ಎಫ್ಐಆರ್ ದಾಖಲಾದ ಬೆನ್ನಲ್ಲೇ ಸ್ನೇಹಮಯಿ ಕೃಷ್ಣ ಜಾರಿ ನಿರ್ದೇಶನಾಲಯಕ್ಕೆ ದೂರನ್ನ ನೀಡಿದ್ರು. ಅದರ ಬೆನ್ನಲ್ಲಿಯೇ ಇಡಿ ದೂರು ದಾಖಲಿಸಿಕೊಂಡಿದೆ. ಜಾರಿ ನಿರ್ದೇಶನಾಲಯ ಸ್ವಯಂ ಪ್ರೇರಿತವಾಗಿ ಈ ಪ್ರಕರಣವನ್ನ ದಾಖಲಿಸಿಕೊಳ್ಳಲು ಕಾನೂನಿನಲ್ಲಿ ಅವಕಾಶವಿಲ್ಲ. ಇತರೆ ತನಿಖಾ ಸಂಸ್ಥೆಗಳು ದಾಖಲಿಸಿದ ಎಫ್ಐಆರ್ಗಳನ್ನ ಅವಲಂಬಿಸಬೇಕಾಗುತ್ತದೆ. ಆದ್ದರಿಂದ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿದ ಎಫ್ಐಆರ್ ಅನ್ನ ಅಧ್ಯಯನ ಮಾಡಿದ ಬಳಿಕ ಇಡಿ ಅಧಿಕಾರಿಗಳು ಸಿದ್ದರಾಮಯ್ಯ ಹಾಗೂ ಇತರರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಎಂದು ಹೇಳಲಾಗ್ತಿದೆ. ಈಗ ಪ್ರಕರಣವನ್ನ ದಾಖಲಿಸಿಕೊಂಡಿರುವ ಜಾರಿ ನಿರ್ದೇಶನಾಲಯ ಮುಂದೆ ದೂರಿನ ಪ್ರತಿ, ಸಾಕ್ಷ್ಯ, ಲೋಕಾಯುಕ್ತದ ಎಫ್ಐಆರ್ ಪರಿಶೀಲನೆ ನಡೆಸಲಿದೆ. ಹಾಗಾಗಿ ಕೈಪಡೆಯ ಕೆಲವು ಸಚಿವರ ಮನೆ, ಕಚೇರಿ ಮೇಲೆ ದಾಳಿಗೆ ಕೂಡ ಇಡಿ ಸಜ್ಜಾಗಿದೆ ಅಂತ ಗುಮಾನಿ ಹರಡಿದೆ. ಇನ್ನು ಸಿದ್ದರಾಮಯ್ಯ ಆಪ್ತ ಸಚಿವರಿಗೂ ಕೂಡ ರೈಡ್ ಟೆನ್ಷನ್ ಕಾಡ್ತಿದೆ. ಈಗ ಬೈರತಿ ಸುರೇಶ್, ಮಹದೇವಪ್ಪ ಜರ್ಮಿಗೆ ಮೂಡ್ ಆಫ್ ಆಗಿದ್ದು, ಮೂಡಾ ಅಧ್ಯಕ್ಷ ಮರಿಗೌಡ, ಈ ಹಿಂದಿನ ಮೂಡಾ ಆಯುಕ್ತರು ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಗೂ ಕೂಡ ಇಡಿ ಆತಂಕ ಬೆಂಬಿಡದೆ ಕಾಡ್ತಿದೆ. ಹೀಗಾಗಿ ಪ್ರಕರಣದ ಬಿಸಿಯಿಂದ ನಾಯಕರು ಕೈ ಸುಟ್ಟುಕೊಳ್ತಾರಾ ಎಂಬ ಮಾತುಗಳು ಕೂಡ ಕೇಳಿ ಬರ್ತವೆ. ಇದೀಗ ಸಿದ್ದರಾಮಯ್ಯ ಏನ್ ಹೇಳಿದ್ದಾರೆ ಗೊತ್ತೇ? ಯಾವುದೇ ತನಿಖೆಗೆ ನಾನು ಹೆದರಲ್ಲ, ನನ್ನದೇನು ತಪ್ಪಿಲ್ಲ, ಲೋಕಾಯುಕ್ತ ತನಿಖೆಗೆ ನಾನು ರೆಡಿ, ಯಾವುದೇ ತನಿಖೆ ನಡೆದ್ರೂ I don't care, ತನಿಖೆ ಮಾಡ್ಲಿ ಬಿಡಿ, ಸತ್ಯ ಹೊರಗಡೆ ಬರ್ಲಿ ಎಂದಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್, ಸಿಎಂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇನಲ್ಲಿ ಕರ್ನಾಟಕದಲ್ಲಿ ನಡೆದ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಜನರು ಸರಾಸಗಟಾಗಿ ತಿರಸ್ಕರಿಸಿದ್ರು. ಆ ಅವಮಾನವನ್ನ ಅವರು ಮರೆತಿಲ್ಲ. ವಿರೋಧಿಗಳ ವಿರುದ್ಧ ಕಿರುಕುಳ ಸೇಡು ತೀರಿಸಿಕೊಳ್ಳಲು ಇಡಿ ಪ್ರಧಾನಿ ನರೇಂದ್ರ ಮೋದಿಯ ಒಂದು ಸಾಧನವಾಗಿದೆ ಎಂದು ಆರೋಪಿಸಿದ್ದಾರೆ. ಒಟ್ಟಿನಲ್ಲಿ ಸಿದ್ದರಾಮಯ್ಯ ವಿರುದ್ಧ ಮೂಡ ಹುರುಳು ದಿನದಿಂದ ದಿನಕ್ಕೆ ಬಿಗಿಯಾಗುತ್ತಿದ್ದು, ಲೋಕಾಯುಕ್ತ ಬಳಿಕ ಇದೀಗ ಇಡಿ ಕೂಡ ಈ ಪ್ರಕರಣವನ್ನ ದಾಖಲಿಸಿರುವುದು ಮುಖ್ಯಮಂತ್ರಿಗಳಿಗೆ ಸಂಕಟ ಹೆಚ್ಚಿಸಿದೆ. ಇದರ ನಡುವೆ ಸಿದ್ದರಾಮಯ್ಯ ಅವರ ಪತ್ನಿ ರಂಗ ಪ್ರವೇಶಿಸಿರುವುದು ಕೂಡ ಕುತೂಹಲ ಕೆರಳಿಸಿದ್ದು, ಅವರು ಬರೆದ ಎಮೋಷನಲ್ ಪತ್ರ ವಿಪಕ್ಷಗಳ ಟೀಕೆಗಳ ನಡುವೆ ಸಿದ್ದರಾಮಯ್ಯಗೆ ಬಲ ನೀಡುತ್ತಾ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.